ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಬಹುಮುಖ್ಯವಾಗಿ ಮೇಷರಾಶಿಯವರ ಗುಣ ಸ್ವಭಾವಗಳು ಮತ್ತೆ ನಿಮ್ಮ ನಡವಳಿಕೆ ಹೇಗಿದೆ, ನಿಮ್ಮ ಶಕ್ತಿ ಹೇಗಿದೆ, ಈ ರಾಶಿಗೆ ಇರುವಂತ ಅದೃಷ್ಟ ಮತ್ತೆ ದುರಾದೃಷ್ಟ ಹೇಗಿರುತ್ತೆ, ಜೊತೆಗೆ ನಿಮ್ಮ ಜೀವನ ಶೈಲಿ ಹೇಗಿರುತ್ತೆ, ಇನ್ನು ನೀವು ತೆಗೆದುಕೊಳ್ಳುವಂತ ನಿರ್ಧಾರಗಳು, ತೀರ್ಮಾನಗಳು ಹೇಗಿರುತ್ತೆ ಅನ್ನುವಂತ ವಿಚಾರಗಳು ಈ ವಿಡಿಯೋ ಮೂಲಕದಲ್ಲಿ ತಿಳಿಸ್ಕೊಡ್ತೇವೆ. ವೀಕ್ಷಕರೇ, ಈ ವಿಡಿಯೋವನ್ನು ನೀವು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಆದರೆ ಅದಕ್ಕೂ ಮೊದಲು ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನಲ್ ನಿಮ್ಮ ಬಳಿ ಇದ್ರೂ ಕೂಡ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನೀವು ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಹಾಗಾಗಿ ವೀಕ್ಷಕರೇ, ನೀವು ತಡ ಮಾಡದೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿಕೊಂಡು ಉಪಯೋಗ ಮಾಡಿಕೊಳ್ಳಿ. ನೋಡಿ, ಮೇಷರಾಶಿಯವರಿಗೆ ಅಶ್ವಿನಿ ನಕ್ಷತ್ರ 4 ಪಾದ, ಭರಣಿ ನಕ್ಷತ್ರ 4 ಪಾದ, ಕೃತಿಕಾ ನಕ್ಷತ್ರ 1 ಪಾದ, ಈ 9 ಪಾದ ಸೇರಿ ಮೇಷರಾಶಿ ಆಗಿರುತ್ತೆ. ಇನ್ನು ಮೇಷರಾಶಿಯ ಅಧಿಪತಿ ಬಂದು ಕುಜ ಆಗಿರ್ತಾನೆ. ನಿಮ್ಮ ರಾಶಿಗೆ ಅಧಿಪತಿ ಆಗಿರುವಂತ ಕುಜ ಸ್ವಲ್ಪ ಹಠ ಜಾಸ್ತಿ ಇರುತ್ತೆ, ಸ್ವಲ್ಪ ಕೋಪ ಉಳ್ಳವರಾಗಿರ್ತೀರಿ, ಸಡನ್ ಆಗಿ ಕೋಪವನ್ನು ಮಾಡ್ಕೋತೀರಿ. ಅಗ್ನಿ ತತ್ವದ ರಾಶಿ ಆಗಿರುವಂತ ಮೇಷರಾಶಿ, ಇದರಿಂದ ಸ್ವಲ್ಪ ತಾಳ್ಮೆ ಇರುವಂತದ್ದು ತುಂಬಾ ಒಳ್ಳೆಯದು. ಸಡನ್ ಆಗಿ ಯಾರತ್ರನೂ ಕೋಪ ಮಾಡ್ಕೋತೀರಿ, ಅನವಶ್ಯಕವಾಗಿ ಕೋಪ ಮಾಡ್ಕೊಂಡು ಕಿರಿಕಿರಿ ಮಾಡ್ಕೋತೀರಿ. ಆದಷ್ಟು ತಾಳ್ಮೆಯಿಂದ ನೀವು ಹೋದರೆ ಜೀವನದಲ್ಲಿ ನೀವು ಅಂದುಕೊಂಡಂತ ಕಾರ್ಯಗಳು ಯಶಸ್ವಿ ಆಗ್ತವೆ. ಇನ್ನು ಅಶ್ವಿನಿ ನಕ್ಷತ್ರಕ್ಕೆ ಕೇತು ಅಧಿಪತಿ, ಭರಣಿ ನಕ್ಷತ್ರಕ್ಕೆ ಶುಕ್ರ ಅಧಿಪತಿ ಆಗಿರ್ತಾನೆ. ಜೊತೆಗೆ ಕೃತಿಕಾ ನಕ್ಷತ್ರಕ್ಕೆ ಸೂರ್ಯ ಅಧಿಪತಿ ಆಗಿರ್ತಾನೆ. ಇನ್ನು ನಿಮ್ಮ ರಾಶಿಗಳಿಗೆ ಯಾವ ಯಾವ ಗ್ರಹಗಳು ಶತ್ರುಗಳಾಗಿರ್ತಾರೆ? ಬುಧ ಗ್ರಹ, ಶುಕ್ರ ಗ್ರಹ ಮತ್ತೆ ಶನಿ ಗ್ರಹವು ಕೂಡ ಮೇಷರಾಶಿಯವರಿಗೆ ಶತ್ರು ಗ್ರಹಗಳಾಗಿರ್ತವೆ. ಇವಿಷ್ಟು ಗ್ರಹಗಳು ಮೇಷರಾಶಿಯವರಿಗೆ ಅನುಕೂಲ ಮಾಡಿಕೊಡೋದಿಲ್ಲ. ಇನ್ನು ನಿಮ್ಮ ರಾಶಿಗೆ ಮಿತ್ರ ಗ್ರಹಗಳು ಯಾವುದೆಂದ್ರೆ ಸೂರ್ಯ, ಚಂದ್ರ ಹಾಗೂ ಗುರು ಗ್ರಹ. ಇವೆಲ್ಲ ಗ್ರಹಗಳು ನಿಮ್ಮ ರಾಶಿಗೆ ಮಿತ್ರರಾಗಿರ್ತಾರೆ. ಇನ್ನು ಅದೃಷ್ಟದ ರತ್ನ ಬಂದು ಹವಳ ಆಗಿರುತ್ತೆ. ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ಆಗಿರುತ್ತೆ. ಜೊತೆಗೆ ನಿಮಗೆ ಶುಭ ವಾರಗಳು ನೋಡೋದಾದ್ರೆ ರವಿವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರ.
ನೀವು ಈ ವಾರಗಳಲ್ಲಿ ನಿಮ್ಮ ಒಳ್ಳೆಯ ಕೆಲಸ ಕಾರ್ಯಗಳು ಮುಂದುವರಿಸುವುದಕ್ಕೆ ತುಂಬಾ ಶುಭವಾಗಿರುವಂತ ವಾರಗಳಾಗಿರುತ್ತೆ. ಇನ್ನು ನಿಮಗೆ 1, 2, 3 ಮತ್ತೆ 9 ಈ ಸಂಖ್ಯೆಗಳು ಶುಭ ಸಂಖ್ಯೆಗಳು ಆಗಿರುತ್ತೆ. ಇನ್ನು ಅದೃಷ್ಟದ ಬಣ್ಣ ಯಾವುದಂದ್ರೆ ಬಿಳಿ ಮತ್ತು ಕೆಂಪು ಬಣ್ಣ ಆಗಿರುತ್ತೆ. ಇದು ನಿಮಗೆ ಬಹಳಷ್ಟು ಉಪಯೋಗ ಕೊಡುತ್ತೆ. ಅಂದ್ರೆ ನೀವು ಯಾವುದಾದ್ರೂ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡುವಂತ ಸಮಯದಲ್ಲಿ ಈ ಬಣ್ಣದ ವಸ್ತ್ರವನ್ನು ಹಾಕೊಂಡು ಹೋಗೋದ್ರಿಂದ ಅದರಲ್ಲಿ ನಿಮಗೆ ಪಾಸಿಟಿವ್ ಎನರ್ಜಿ ಕೊಡುತ್ತೆ, ಸಕ್ಸಸ್ ಸಿಗುತ್ತೆ. ಇನ್ನು ಮದುವೆ ಪೂಜೆ ಕಾರ್ಯಕ್ರಮಗಳಿಗೆ ಅಂದ್ರೆ ಮದುವೆ ವಿಚಾರದಲ್ಲಿ ಹೆಣ್ಣು ನೋಡುವಂತ ಸಮಯದಲ್ಲಿ ನೀವು ಈ ವಸ್ತ್ರಗಳನ್ನು ಹಾಕೋದ್ರಿಂದ ಅತಿ ಹೆಚ್ಚು ಶುಭ ಫಲಗಳು ಕೊಡುತ್ತೆ. ಅಂದ್ರೆ ಹೆಣ್ಣು ಒಪ್ಪಿಗೆ ಆಗುವಂತ ಸನ್ನಿವೇಶಗಳು ಬರುತ್ತೆ. ಇನ್ನು ಅದೃಷ್ಟದ ದೇವತೆ ಯಾರು ಅಂದ್ರೆ ಹನುಮಂತ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ. ಈ ದೇವತೆಗಳು ಮೇಷರಾಶಿಯವರಿಗೆ ಅದೃಷ್ಟದ ದೇವತೆಗಳಾಗಿರುತ್ತೆ. ಇನ್ನು ವೀಕ್ಷಕರೇ, ಮೇಷರಾಶಿಯವರು ತುಂಬಾ ರೂಪವಂತವರಾಗಿರ್ತೀರಿ, ಅಂದ್ರೆ ಆಕರ್ಷಕರಾಗಿರ್ತೀರಿ. ಆತ್ಮವಿಶ್ವಾಸ ತುಂಬಾ ಹೆಚ್ಚಿರುತ್ತೆ. ಯಾರಿಗೂ ಸೋಲೋದಿಲ್ಲ, ಯಾರಿಗೂ ತಲೆ ಬಾಗೋದಿಲ್ಲ. ಸ್ವಾರ್ಥವನ್ನು ಎಂದಿಗೂ ನೀವು ಬಿಟ್ಟು ಕೊಡುವಂತ ವ್ಯಕ್ತಿಗಳಲ್ಲ. ಇನ್ನು ಸೌಂದರ್ಯವನ್ನು ಕಾಪಾಡಿಕೊಳ್ಳುವಂತ ಶಕ್ತಿ ಮೇಷರಾಶಿಯವರದಾಗಿರುತ್ತೆ. ಸ್ವಲ್ಪ ಕಪ್ಪು ಆಗಿದ್ರು ಕೂಡ ಆಕರ್ಷಣೆಯನ್ನು ಹೊಂದಿರ್ತೀರಿ, ಅಟ್ರಾಕ್ಟಿವ್ ಆಗಿ ಕಾಣಿಸ್ಕೋತೀರಿ. ಇನ್ನು ನೀವು ಸಾಧಾರಣವಾಗಿ ಎತ್ತರವಾಗಿದ್ದು ಸುಂದರವಾದ ಸೌಂದರ್ಯ ಒಂದು ನೀವು ಹೊಂದಿರ್ತೀರಿ. ಅಗಲವಾದ ಭುಜಗಳು ಮತ್ತೆ ಗುಂಗುರು ಕೂದಲು, ಜೊತೆಗೆ ಕೆಂಪಾಗಿರುವಂತೆ ಕಾಣುವ ಕಣ್ಣುಗಳನ್ನು ನೋಡಲು ಆಕರ್ಷಿತವಾದಂತ ರೂಪ ಹೊಂದಿರ್ತೀರಿ. ಮತ್ತೆ ನೀವು ಕರ್ತವ್ಯ ಪಾಲನೆಯಲ್ಲಿ ಚತುರರು, ಜೊತೆಗೆ ಯಾವುದೇ ಕೆಲಸವನ್ನು ಆದರೂ ನಿಭಾಯಿಸುವವರು ಮತ್ತೆ ಕಲಾ ರಸಿಕರು ಆಗಿರ್ತೀರಿ. ಆದರೆ ಕೆಲವರು ಮುಂಗೋಪಿಗಳು ಹಾಗೂ ಕಲಹ ಪ್ರಿಯರು ಆಗಿರ್ತಾರೆ. ಇನ್ನು ಬೇರೆಯವರು ತಮಗೆ ವಹಿಸಿದ ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ನಿರ್ವಹಿಸ್ತೀರಿ. ತಮ್ಮಿಂದಾದ ಕೆಲಸಗಳನ್ನು ತಾವೇ ಹೊಗಳಿಕೊಳ್ಳುವಂತ ಗುಂಪಿಗೆ ನೀವು ಸೇರ್ಕೊಳ್ತೀರಿ. ಇನ್ನು ನೀವು ಸ್ವಲ್ಪ ಕೋಪಿಷ್ಠರಾದರೂ ಕೂಡ ಬೇರೆಯವರನ್ನು ನಿಂದನೆ ಮಾಡುವವರಲ್ಲ. ಹಾಗೆ ಸ್ವಲ್ಪ ಹೊತ್ತಿಗೆ ಸಮಾಧಾನವನ್ನು ಮಾಡ್ಕೋತೀರಿ. ಇನ್ನು ನಿಮಗೆ ಕೋಪ ಬರುವಂತದ್ದು ತುಂಬಾ ಕಡಿಮೆ, ಆದರೆ ಕೋಪ ಬಂದ್ರೆ ವಿಪರೀತವಾಗಿ ಕೋಪ ಬರುತ್ತೆ. ಯಾಕಂದ್ರೆ ಅದು ಅಗ್ನಿ ತತ್ವದ ರಾಶಿ ಆಗಿರೋದ್ರಿಂದ ಹಾಗಾಗಿ ಕೋಪ ಜಾಸ್ತಿ ಇರುತ್ತೆ. ಅದರ ಕಡೆ ಸ್ವಲ್ಪ ಹೆಚ್ಚು ಗಮನ ಕೊಡಿ. ಇನ್ನು ನಿಮಗೆ ತಾಳ್ಮೆ ಇದ್ದರೆ ಏನನ್ ಬೇಕಾದ್ರೂ ನೀವು ಸಾಧಿಸಬಹುದು. ಆದ್ರೆ ಕೋಪದಿಂದ ನೀವು ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಯಾವುದೂ ಆಗಲ್ಲ.
ಇನ್ನು ಈ ರಾಶಿಯವರು ಕೆಲವರು ಮದ್ಯಪಾನಿಗಳು ಹಾಗೂ ದುಷ್ಟ ಚಟಗಳಿಗೆ ಅಡಿಕ್ಟ್ ಆಗಿರ್ತೀರಿ. ಇದಲ್ಲದೆ ಫ್ರೆಂಡ್ ಸರ್ಕಲ್ ಮೇಷರಾಶಿಯವರಿಗೆ ತುಂಬಾ ಜಾಸ್ತಿ ಇರುತ್ತೆ. ನಿಮ್ಮನ್ನು ನಂಬಿ ಬಂದವರಿಗೆ ಒಂದು ಒಳ್ಳೆಯ ಸಹಾಯವನ್ನು ಮಾಡುವಂತ ಗುಣ ನಿಮ್ಮಲ್ಲಿರುತ್ತೆ. ಧಾರ್ಮಿಕದಲ್ಲಿ ಆಸಕ್ತಿ ಮತ್ತೆ ದೇವರ ಮೇಲೆ ಅತಿ ಹೆಚ್ಚು ಭಕ್ತಿ ಇರುತ್ತೆ. ಮೇಷರಾಶಿಯವರಿಗೆ ಇದೊಂದು ಒಳ್ಳೆಯ ಆ ಒಂದು ಗುಣ ನಡವಳಿಕೆ ಇರುತ್ತೆ. ಇನ್ನು ನಿಮಗೆ ನಾಯಕನ ಗುಣಗಳು ಹೆಚ್ಚಿರುತ್ತೆ. ಅಂದ್ರೆ 10 ಜನಕ್ಕೆ ಒಂದು ಒಳ್ಳೇದು ಮಾಡಬೇಕು, ಒಂದು ಒಳ್ಳೆ ಪವರ್ ಇರಬೇಕು, ನಿಮ್ಮ ಮನೆಗಳಲ್ಲಿ ನಾಯಕನಾಗಿರ್ಬೇಕು, ನಿಮ್ಮ ಕ್ಷೇತ್ರದಲ್ಲಿ ನಾಯಕನಾಗಿರಬೇಕು, ಈ ರೀತಿಯ ಗುಣಗಳು ಜಾಸ್ತಿ ಇರುತ್ತೆ. ಇನ್ನು ವಿದ್ಯಾಭ್ಯಾಸದಲ್ಲಿ ಮೇಷರಾಶಿಯವರಿಗೆ ಕೆಲವೊಂದು ಅಡಚಣೆಗಳು ಉಂಟಾಗುವಂತ ಸಂದರ್ಭ ಇರುತ್ತೆ. ಹಾಗಾಗಿ ಇವರಿಗೆ ಸಾಧಾರಣ ವಿದ್ಯೆ ಪ್ರಾಪ್ತಿಯೋಗ ಇರುತ್ತೆ. ನಿಮ್ಮ ಜಾತಕದಲ್ಲಿ ಚತುರ್ಥ ಹಾಗೂ ಪಂಚಮ ಸ್ಥಾನಗಳಲ್ಲಿ ಶುಭ ಗ್ರಹಗಳು ಏನಾದರೂ ಇದ್ರೆ, ಮಿತ್ರ ಹುಚ್ಚ ಕ್ಷೇತ್ರ ಸ್ವಕ್ಷೇತ್ರಗಳಾಗಿದ್ರೆ ಉನ್ನತ ವಿದ್ಯೆಯನ್ನು ಪಡೆಯುವ ಸಾಧ್ಯತೆಗಳಿರುತ್ತೆ. ಜೊತೆಗೆ ಉದ್ಯೋಗದಲ್ಲಿ ಕೆಲವರು ಸಾಮಾನ್ಯ ರೀತಿಯ ವೃತ್ತಿಯಲ್ಲಿ ಇರ್ತಾರೆ. ಯಾಕಂದ್ರೆ ಕರ್ಮಸ್ಥಾನ ಅಧಿಪತಿ ಸುಕ್ಷೇತ್ರ ಮಿತ್ರ ರಾಶಿ ಮೂಲ ತ್ರಿಕೋಣ ರಾಶಿಗಳಲ್ಲಿ ಅನುಕೂಲವಾಗಿದ್ರೆ ಉನ್ನತವಾದಂತ ಉದ್ಯೋಗದಲ್ಲಿ ಕೆಲಸ ಮಾಡ್ತೀರಿ. ಆಡಿಟರ್ಗಳು, ಶಸ್ತ್ರಚಿಕಿತ್ಸೆ ತಜ್ಞರು, ವಿಜ್ಞಾನಿಗಳು ಹಾಗೂ ಪ್ರಾಧ್ಯಾಪಕರು ಈ ವರ್ಗದಲ್ಲಿ ಕೆಲಸವನ್ನು ಮಾಡುತ್ತೀರಿ. ಇನ್ನು ಮೇಷರಾಶಿಯವರಿಗೆ ವಿವಾಹ ಯೋಗ ಇರುತ್ತೆ. ಅದು ಹೇಗಿರುತ್ತಂದ್ರೆ ಅದ್ರ ಬಗ್ಗೆ ನೋಡೋಣ. ಆದರೆ ಅದಕ್ಕೂ ಮೊದಲು ನಿಮ್ಮ ಭವಿಷ್ಯಕ್ಕೆ ಉಪಯೋಗ ಆಗುವಂತ ಒಂದು ವಿಡಿಯೋ ಬರ್ತಾ ಇದೆ, ಅದನ್ನು ಸ್ಕಿಪ್ ಮಾಡದೆ ನೋಡ್ಕೊಂಡು ಬನ್ನಿ.
ಸಮೃದ್ಧಿ ಪ್ರಿಡಿಕ್ಷನ್.
ನಿಮಗೆ ನಿಮ್ಮ ಜೀವನದಲ್ಲಿ ಕಾಡುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾ? ಹಾಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗೆ ಇದೆಯಾ? ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಬೇಕಾಗಿದೆ. ಹಾಗಾಗಿ ಇಲ್ಲಿದೆ ನಿಮಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನೀಡುತ್ತಿರುವ ನಿಮ್ಮ ಸಂಪೂರ್ಣವಾದ ಜನ್ಮ ಜಾತಕದ ಫಲವನ್ನು ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಳ್ಳಿ. ಈ ಜಾತಕದಲ್ಲಿ ವಿದ್ಯೆ, ಉದ್ಯೋಗ, ಮದುವೆ ಯೋಗ, ಸಂತಾನ, ವ್ಯಾಪಾರ, ಹಣಕಾಸು, ಮನೆ ಕಟ್ಟುವ ಯೋಗ, ಆರೋಗ್ಯ, ಇನ್ನು ಯಾವುದೇ ದೋಷಗಳು ಇದ್ದರೂ ನಿಮ್ಮ ಜನ್ಮ ಜಾತಕ ಫಲದ ಸಹಾಯದಿಂದ ನೀವೇ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಇನ್ನು ಈ ಜಾತಕದಲ್ಲಿ ವಿಶೇಷವಾಗಿ ಬರುವಂತಹ ರಾಶಿ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಭುಕ್ತಿ ಫಲಗಳು, ಶುಭ ಕಾರ್ಯಗಳಿಗೆ ಮುಹೂರ್ತ ಹಾಗೂ ನಿಮ್ಮ ಕುಂಡಲಿ ದೋಷದ ಸಂಪೂರ್ಣವಾದ ಪರಿಹಾರ ಫಲಗಳನ್ನು ಇದರಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ. ಈ ಜನ್ಮ ಜಾತಕವು 5 ಭಾಷೆಗಳಲ್ಲೂ ಕೂಡ ಪಡೆದುಕೊಳ್ಳಬಹುದು. ಹಾಗಾದ್ರೆ ನಿಮ್ಮ ಜಾತಕವನ್ನು ಪಡೆಯುವ ವಿಧಾನವನ್ನು ತಿಳಿದುಕೊಳ್ಳಿ.
ಮೊದಲನೆಯ ವಿಧಾನ, ನಿಮ್ಮ ಜಾತಕಗಳನ್ನು ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದನ್ನು ನೀವು ಫೋನಿನ ಮೂಲಕದಲ್ಲಿ ಉಪಯೋಗಿಸಬಹುದು. ಇದರ ಬೆಲೆ 1000 ರೂಪಾಯಿ ಇರುವ ಈ ಜನ್ಮ ಜಾತಕ ಫಲ ಈಗ ಕೇವಲ 499 ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಇನ್ನು ಜಾತಕವನ್ನು ಪಡೆಯುವ ಎರಡನೇ ವಿಧಾನ, ನೀವು ಇರುವಂತಹ ಮನೆಯ ವಿಳಾಸಕ್ಕೆ ನಿಮ್ಮ ಸಂಪೂರ್ಣವಾದ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದರ ಬೆಲೆ 1500 ರೂಪಾಯಿ ಇರುವಂತಹ ಈ ಜನ್ಮ ಜಾತಕ ಕೇವಲ 999 ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗಾಗಿ ಪ್ರತಿಯೊಂದು ಜಾತಕವು 80ರಿಂದ 100 ಪುಟದವರೆಗೂ ಪಡೆಯಬಹುದು. ಹಾಗಾದ್ರೆ ಇನ್ನು ಯಾಕೆ ತಡ? ಈ ಕೂಡಲೇ ಆರ್ಡರ್ ಮಾಡಿ ನಿಮ್ಮ ಜನ್ಮ ಜಾತಕ ಫಲವನ್ನು ಪಡೆದುಕೊಳ್ಳಿ. ಇದನ್ನು ಆರ್ಡರ್ ಮಾಡುವ ವಿಧಾನ, ನಿಮ್ಮ ಜನ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರು ಅಥವಾ ನಿಮ್ಮ ಜಿಲ್ಲೆ ಯಾವುದೆಂದು ಈ ಎಲ್ಲ ಮಾಹಿತಿಗಳನ್ನು 9901177004 ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಈ ಕೂಡಲೇ ಪಡೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರ್ಸಿಲ್ಲ ಅಂದ್ರೆ ಅಥವಾ ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡಿಲ್ಲ ಅಂದ್ರೆ ಚಿಂತೆ ಮಾಡಬೇಡಿ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನಿಮ್ಮ ಭವಿಷ್ಯದ ಉಪಯೋಗಕ್ಕಾಗಿ ಒಂದು ಒಳ್ಳೆಯ ಸೇವೆಯನ್ನು ಆರಂಭಿಸಿದ್ದಾರೆ. ತಡ ಮಾಡದೆ ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಂಡು ನಿಮ್ಮ ಜಾತಕದಲ್ಲಿ ಏನೆಲ್ಲ ಫಲಗಳಿದೆ ಎಂದು ನೀವು ಸಹ ತಿಳಿದುಕೊಳ್ಳಿ. ಈ ಜಾತಕವು 6 ಭಾಷೆಗಳಲ್ಲೂ ಕೂಡ ಸಿಗುತ್ತವೆ. ಇದನ್ನು ಪಡೆದುಕೊಂಡು ಉಪಯೋಗ ಮಾಡಿಕೊಳ್ಳಿ. ನೋಡಿ, ಮೇಷರಾಶಿಯವರಿಗೆ ಮದುವೆ 23ರಿಂದ 26 ವಯಸ್ಸಿನ ಒಳಗೆ ಆಗುವಂಥದ್ದು. ಇದರ ಒಳಗಡೆ ಮೇಷರಾಶಿಯವರು ಮದುವೆಯಾದರೆ ದಾಂಪತ್ಯ ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿಯಿಂದ ಇರ್ತೀರಿ. ಇನ್ನು ನಿಮಗೆ ಸಂಗಾತಿಗಳು ಸುಂದರ ರೂಪ ಹೊಂದಿರ್ತಾರೆ. ಆದರೆ ನಿಮ್ಮ ವಿವಾಹ ಜೀವನ ಸಾಧಾರಣ ರೀತಿಯಲ್ಲಿ ನಡೆಯುತ್ತೆ. ಇನ್ನು ನೀವು ಪ್ರೀತಿಸಿ ಏನಾದ್ರೂ ಮದುವೆ ಆದರೆ ನಿಮ್ಮ ಜೀವನ ಅಷ್ಟೊಂದು ಸುಖಕರವಾಗಿ ಇರೋದಿಲ್ಲ. ಇಷ್ಟಪಟ್ಟು ಮದುವೆ ಆದರೆ, ಅಂದ್ರೆ ಇಷ್ಟಪಟ್ಟು ನೀವೇನಾದ್ರೂ ಮದುವೆ ಆಗುವಂತ ಪ್ಲಾನ್ ಏನಾದ್ರೂ ಇದ್ರೆ ನಿಮ್ಮ ಜೀವನ ಅಷ್ಟೊಂದು ಸುಖಕರವಾಗಿ ಇರೋದಿಲ್ಲ. ಯಾಕಂದ್ರೆ ಕೆಲವೊಂದು ಗೊಂದಲಗಳಿರುತ್ತೆ. ಹಾಗಾಗಿ ಹಿರಿಯರು ತೀರ್ಮಾನ ಮಾಡಿದ ರೀತಿಯಲ್ಲಿ ಅವರ ಆಶೀರ್ವಾದದ ಮೂಲಕದಲ್ಲಿ ಮದುವೆ ಆದರೆ ತುಂಬಾ ಉತ್ತಮವಾಗಿರುತ್ತೆ. ನಿಮ್ಮ ಜೀವನವೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನೀವು ಮುಂಗೋಪ, ದುರಹಂಕಾರ, ಜಗಳ, ಅಪನಂಬಿಕೆ ಇತ್ಯಾದಿ ಇವುಗಳನ್ನು ನೀವು ದೂರ ಇಡಬೇಕಾಗುತ್ತೆ. ಯಾಕಂದ್ರೆ ಇದು ನಿಮಗೆ ಅಷ್ಟೊಂದು ಒಳ್ಳೇದಲ್ಲ. ಸಹನೆ, ನಂಬಿಕೆ, ಪ್ರೀತಿ, ವಿಶ್ವಾಸ ಇವುಗಳನ್ನು ಪಾಲಿಸಿದರೆ ನಿಮ್ಮ ದಾಂಪತ್ಯ ಜೀವನ ಅಂದ್ರೆ ವಿವಾಹ ಜೀವನ ಸುಖಮಯವಾಗಿರುತ್ತೆ.
ಇನ್ನು ನೀವು ಸಿಂಹ ರಾಶಿಯವರ ಜೊತೆ, ತುಲಾ ರಾಶಿಯವರ ಜೊತೆ, ಧನುಸ್ಸು ರಾಶಿಯವರ ಜೊತೆ ನೀವೇನಾದ್ರೂ ಮದುವೆಯನ್ನು ಮಾಡಿಕೊಂಡ್ರೆ ನಿಮಗೆ ಅದೃಷ್ಟ ಇನ್ನಷ್ಟು ಹೆಚ್ಚಾಗುವಂತ ಸಾಧ್ಯತೆಗಳಿದೆ. ಜೊತೆಗೆ ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಯವರ ಜೊತೆ ವಿವಾಹವನ್ನು ಮಾಡಿಕೊಂಡ್ರೆ ಸ್ವಲ್ಪ ಅದೃಷ್ಟ ಕಡಿಮೆ ಆಗುತ್ತೆ, ಶತ್ರುತ್ವ ಜಾಸ್ತಿ ಇರುತ್ತೆ. ಮತ್ತೆ ಮೇಷರಾಶಿಯವರು ಸಾಮಾನ್ಯವಾಗಿದ್ದರೂ ಕೂಡ ಶ್ರೀಮಂತರಾಗುವ ಗುರಿಯನ್ನು ಇಟ್ಕೊಂಡಿರ್ತೀರಿ. ನಿಮಗೆ ಭೂ ವ್ಯವಹಾರ ಸಂಬಂಧಿತ ವಿಚಾರಗಳಲ್ಲಿ ಅಂದ್ರೆ ಭೂ ವ್ಯವಸಾಯಗಳಿಂದ ಹೆಚ್ಚಿನ ರೀತಿಯ ಲಾಭ ಇರುತ್ತೆ. ಜೊತೆಗೆ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾಗಿಯೂ ಕೂಡ ಶ್ರೀಮಂತರಾಗುವ ಅವಕಾಶಗಳಿರುತ್ತೆ. ಇನ್ನು ಸ್ಥಿರ ಆಸ್ತಿಗಳ ಮೇಲೆ ಹಣ ಹೂಡಿಕೆ ಮಾಡೋದ್ರಿಂದ ಹೆಚ್ಚಿನ ಲಾಭವನ್ನು ನೀವು ಪಡೆದುಕೊಳ್ತೀರಿ. ಆದರೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರುವಂತದ್ದು ತುಂಬಾ ಉತ್ತಮವಾಗಿರುತ್ತೆ. ಯಾಕಂದ್ರೆ ಹಣವನ್ನು ಅತಿ ಹೆಚ್ಚಾಗಿ ನೀವು ಖರ್ಚು ಮಾಡ್ತೀರಿ. ಹಾಗಾಗಿ ಮಿತವಾಗಿ ಹಣವನ್ನು ಖರ್ಚು ಮಾಡಿ, ಅನವಶ್ಯಕವಾಗಿ ಖರ್ಚು ಮಾಡಬೇಡಿ. ಇನ್ನು ಮೇಷರಾಶಿಯವರು ಬೆಳ್ಳಿ, ಬಂಗಾರ, ತಂಬಾಕು, ಮದ್ಯಪಾನೀಯಗಳನ್ನು, ಭೂ ವ್ಯವಹಾರ, ಮೋಟರು ಜೊತೆಗೆ ವಾಹನಗಳು ಹಾಗೂ ಪುಸ್ತಕ ವ್ಯಾಪಾರದಲ್ಲಿ ಒಳ್ಳೆಯ ಬೆಳವಣಿಗೆಯನ್ನು ಕಾಣ್ತೀರಿ. ಹಾಗೆ ಇದರಿಂದ ಅಧಿಕ ರೀತಿಯ ಲಾಭಗಳನ್ನು ನೀವು ಗಳಿಸ್ತೀರಿ. ಇನ್ನು ನಿಮಗೆ ಆರೋಗ್ಯದ ವಿಷಯದಲ್ಲಿ ಕೆಲವೊಂದು ಸಕ್ಕರೆ ಕಾಯಿಲೆ ಮತ್ತೆ BP ಹಾಗೂ ರಕ್ತಕ್ಕೆ ಸಂಬಂಧಿಸಿದ ರೋಗಗಳಿಂದ ಸ್ವಲ್ಪ ನರಳುವಂತ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಎಚ್ಚರವಿರಿ. ಸಾಧ್ಯವಾದಷ್ಟು ವೈದ್ಯರ ಬಳಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವುದರಿಂದ ನಿಮ್ಮ ಆರೋಗ್ಯವೂ ಕೂಡ ಉತ್ತಮವಾಗಿರುತ್ತೆ. ಮತ್ತೆ ರಾಜಕೀಯದಲ್ಲಿ ಇರುವವರಿಗೆ ಉತ್ತಮವಾದಂತ ಬಲವಿರುತ್ತೆ. ಯಾಕಂದ್ರೆ ಅಗ್ನಿ ತತ್ವದ ರಾಶಿ ಆಗೋದ್ರಿಂದ ಕುಜಗ್ರಹದಿಂದ ರಾಜಕೀಯದಲ್ಲಿರುವವರಿಗೆ ಉನ್ನತ ಸ್ಥಾನಕ್ಕೆ ತಲುಪ್ತೀರಿ. ಆದರೆ ಬುದ್ಧಿವಂತಿಕೆಯಿಂದ ಮುನ್ನುಗ್ಬೇಕಾಗುತ್ತೆ. ಇನ್ನು ನಿಮ್ಮ ಮನಸ್ಸು ಚಂಚಲ ಇದ್ದರೂ ಕೂಡ ನಿಮ್ಮ ಮನಸ್ಸು ಹೂವಿನ ಹಾಗೆ ಇರುತ್ತೆ. ಜೊತೆಗೆ ನಿಮ್ಮ ಕಠಿಣ ಶ್ರಮಕ್ಕೆ ತಕ್ಕ ಫಲ ಸಿಗುತ್ತೆ. ಇನ್ನು ಮೇಷರಾಶಿಯವರು ಯಾವುದೇ ರೀತಿಯಲ್ಲಿ ಕೈ ಚಾಚು ಅಂತ ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ಆಕಸ್ಮಿಕವಾಗಿ ಕೈ ಚಾಚುವಂತ ಪರಿಸ್ಥಿತಿ ಬಂದರೆ ಅದು ಅಪರೂಪವಾಗಿರುತ್ತೆ. ಕುಟುಂಬದಲ್ಲಿ ಏನಾದ್ರೂ ತೊಂದರೆ, ಹಣಕಾಸಿನ ಏನಾದ್ರೂ ಸಮಸ್ಯೆ, ಈ ರೀತಿಯ ತೊಂದರೆಗಳು ಇದ್ರೆ ಸಾಲಗಳು ಮಾಡಿಕೊಳ್ಳುವಂತ ಸಾಧ್ಯತೆಗಳು ಇರುತ್ತೆ. ಇಲ್ಲ ಅಂದ್ರೆ ಯಾರ ಸಹಾಯವೂ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡಲ್ಲ, ಅಂದ್ರೆ ಯಾರೊಂದಿಗೂ ಕೈ ಚಾಚೋಲ್ಲ. ಇನ್ನು ವೀಕ್ಷಕರೇ, ಮೇಷರಾಶಿಯವರ ಸಂಪೂರ್ಣವಾದ ಲೈಫ್ ಟೈಮ್ ಭವಿಷ್ಯವನ್ನು ತಿಳಿಸಿದ್ದೇವೆ. ಇದರಲ್ಲಿ ನಿಮ್ಮ ನಡವಳಿಕೆ, ಗುಣ ಸ್ವಭಾವಗಳು, ವಿವಾಹ, ಹಣಕಾಸು, ಆರೋಗ್ಯ, ಉದ್ಯೋಗ ಇವೆಲ್ಲವೂ ಕೂಡ ಮೇಷರಾಶಿಯವರಿಗೆ ಹೇಗಿದೆ ಅನ್ನುವಂತ ವಿಚಾರಗಳನ್ನು ತಿಳಿಸಿದ್ದೇವೆ. ಮೇಷರಾಶಿಯವರು ನಿಮ್ಮ ಜೀವನದಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾಣ್ತೀರಿ, ಒಳ್ಳೆಯ ಬೆಳವಣಿಗೆ ಕಾಣ್ತೀರಿ, ಯಾವುದೇ ರೀತಿಯ ತೊಂದರೆಗಳು ಇರಲ್ಲ.
ಇದನ್ನ ನೋಡ್ಕೊಂಡು ಫಾಲೋ ಮಾಡ್ಕೊಳ್ಳಿ ಮತ್ತೆ ನಿಮ್ಮ ಜೀವನ ಶೈಲಿ ಹೇಗಿದೆ ಎಂದು ನೀವು ಸಹ ತಿಳಿದುಕೊಳ್ಳಿ. ಇನ್ನು ವೀಕ್ಷಕರೇ, ನಿಮಗೆ ಈ ವಿಡಿಯೋ ಉಪಯೋಗ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ. ತಮ್ಮ ಅಮೂಲ್ಯವಾದಂತಹ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ. ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನೀವು ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ನೋಡ್ಕೊಂಡು ತಪ್ಪದೆ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ನಮ್ಮ ಚಾನೆಲ್ ಮೂಲಕದಲ್ಲಿ ತಿಳಿಸುವಂತ ಪ್ರಯತ್ನಗಳನ್ನು ನಾವು ಮಾಡ್ತೇವೆ, ಅದರಲ್ಲೂ ಕೂಡ ನೋಡ್ಕೊಂಡು ಫಾಲೋ ಮಾಡ್ಕೊಳ್ಳಿ. ಹಾಗಾಗಿ ತಪ್ಪದೆ ಪ್ರತಿದಿನ ಫಾಲೋ ಮಾಡ್ತಾ ಬನ್ನಿ. ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರಗಳು.